Chitradurga, Chikkamagaluru, Tumakuru ಮತ್ತೆ ಸ್ವಲ್ಪ ಈವನ್ ಶಿವಮೊಗ್ಗ ಸ್ವಲ್ಪ ಭಾಗಕ್ಕೆ ಬಹಳ ಅವಶ್ಯಕತೆ ಇದೆ. ಮಧ್ಯ ಕರ್ನಾಟಕಕ್ಕೆ ಬಹಳ ಅವಶ್ಯಕತೆ ಇರುವಂತಹ ಯೋಜನೆ ಅಪ್ಪರ್ ಭದ್ರಾ ಯೋಜನೆ ಇದು. ಆದ್ರೆ ಅಲ್ಲಿ ಸಾಕಷ್ಟು ಜನಕ್ಕೆ ಜೀವನಕ್ಕೆ ಆಧಾರ ಆಗುತ್ತೆ ಅನ್ನೋದು ಸದಸ್ಯರ ಅಭಿಪ್ರಾಯ ಸರಿ ಇದೆ. ಅದು ವಿಳಂಬ ಅಂತೂ ಆಗಿದೆ, ಯಾವುದೋ ಕಾಲಕ್ಕೆ ಮುಗಿಬೇಕಾಗಿತ್ತು. ಏತನ್ಮಧ್ಯ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದ್ವಿ, ಇದನ್ನ ರಾಷ್ಟ್ರೀಯ ಯೋಜನೆಯಾಗಿ ಘೋಷಣೆ ಮಾಡಿ ಅಂತ. ಕೇಂದ್ರ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳು ಹೋಗಿ ಮನವಿ ಮಾಡಿದ್ವಿ, ಉಪಮುಖ್ಯಮಂತ್ರಿಗಳು ಹೋಗಿದ್ರು, ಅವರು ಮನವಿ ಮಾಡಿದ್ವಿ. ಆದ್ರೆ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಯೋಜನೆ ಮಾಡಕ್ ಒಪ್ಲಿಲ್ಲ. ಹೋಗ್ಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸೆಂಟ್ರಲ್ ಬಜೆಟ್ ಅಲ್ಲಿ ಐದ್ ಸಾವಿರದ ಮುನ್ನೂರು ಕೋಟಿ ಯೋಜನೆಗೆ ಅನೌನ್ಸ್ ಮಾಡಿದ್ದಾರೆ. ಆ ಬಜೆಟ್ ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಗಿದೆ. ಐದ್ ಸಾವಿರ ಮುನ್ನೂರು ಕೋಟಿ ಯೋಜನೆಗೆ ಅನೌನ್ಸ್ ಆಗಿದ್ದು ಆ ಹಣ ಬಿಡುಗಡೆ ಮಾಡಿ ಅಂತ ಕೇಳಿದ್ರೆ ಇಲ್ಲಿವರೆಗೂ ಕೂಡ ಐವತ್ಮೂರು ಪೈಸಾನು ಕೂಡ ಸೆಂಟ್ರಲ್ ಗವರ್ಮೆಂಟ್ ಕೊಡ್ಲಿಲ್ಲ. ಅವರ ಬಜೆಟ್ ಎಲ್ಲಾ ಪ್ರಸ್ತಾವನೆ ಹೋಗಿದೆ, ಮುಖ್ಯಮಂತ್ರಿಗಳು ನಾವೇ ಹೋಗಿದೀವಿ, ನಮ್ಮ ಮುಖ್ಯಮಂತ್ರಿಗಳ ಜೊತೆಗೆ ಇಡೀ ಅರ್ಧ ಮಂತ್ರಿ ಮಂಡಲ ಹೋಗಿ ಕೇಳ್ಕೊಂಡಿದೀವಿ, ಅವ್ರಿಗೆ ಏನ್ ಬೇಕು ಎಲ್ಲಾ ಪ್ರಸ್ತಾವನೆ ಕೊಟ್ಟಿದ್ದೀವಿ. ಉಪಮುಖ್ಯಮಂತ್ರಿಗಳು ಹೋಗಿ ಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ, ಪ್ರಧಾನ ಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ. ಐದ್ ಸಾವಿರ ಮುನ್ನೂರು ಕೋಟಿಯಲ್ಲಿ ಐವತ್ಮೂರು ಪೈಸಾನು ಬಂದಿಲ್ಲ. It is central government budget ಅಲ್ಲಿ ಅನೌನ್ಸ್ ಆಗಿ ಆ ಬಜೆಟ್ ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆದ್ಮೇಲೆನೂ ಕೂಡ ನಮ್ಗೆ ಬರ್ಬೇಕಾಗಿರುವ ಹಣ ಬಂದಿಲ್ಲ. ಆದ್ರೆ ಇವತ್ತಿಗೂ ಕೂಡ ಅವರಿಗೆ ಕೇಳ್ತಾ ಇದ್ದೇವೆ, ದಯವಿಟ್ಟು ನಮ್ಮ ರಾಜ್ಯ, ಅದರಲ್ಲೂ ಮಧ್ಯ ಕರ್ನಾಟಕ ಭಾಗಕ್ಕೆ ಮಾನ್ಯ ಸದಸ್ಯರು ಹೇಳ್ದಂಗೆ ಕುಡಿಯೋ ನೀರಿಗೆ ಅಷ್ಟೋ ಇಷ್ಟೋ ಬದುಕೊಳ್ಳಕ್ಕೆ ಈ ಯೋಜನೆ ಬಹಳ ಅವಶ್ಯಕತೆ ಇದೆ, ಮುಗಿಸ್ಲೇಬೇಕು ಇದನ್ನ.
ಓಕೆ, ಈಗ
ದಯವಿಟ್ಟು ನೀವು ಘೋಷಣೆ ನೀವು ನಮಗೆ ಕೊಡೋದನ್ನ ಕೊಡಿ ಅಂತ ಕೂಡ ಕೇಳ್ಕೊಂಡಿದ್ದೇವೆ. ಆದ್ರೆ ಇಲ್ಲಿವರೆಗೂ ಅವರು, ನಾವು ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ರು ಇಲ್ಲಿದ್ದಾರೆ, ಅವರು ಉಪಸ್ಥಿತರಿದ್ರು. ಎಲ್ಲ ಅವರು ನಮ್ಮ ಕರ್ನಾಟಕದ ಹೊಸದಾಗಿ ಗೆದ್ದಿರುವ ಎಲ್ಲ ಎಂ ಪಿಗಳಿಗೆ ಕೇಳಿದ್ದೇವೆ, ಕರ್ನಾಟಕದಿಂದ ಇರುವಂತ ಎಲ್ಲ ಮಂತ್ರಿಗಳಿಗೆ ಕೇಳಿದ್ದೇವೆ, ಪ್ರಧಾನ ಮಂತ್ರಿಗಳಿಗೆ ಕೇಳ್ಕೊಂಡಿದ್ದೇವೆ, ಹಣಕಾಸು ಸಚಿವರಿಗೆ ಕೇಳ್ಕೊಂಡಿದ್ದೇವೆ, ಎಲ್ಲಾರ್ಗೂ ಮನವಿ ಮಾಡಿದೀವಿ, ಅದು ಬರ್ಲಿಲ್ಲ.
ಓಕೆ,
ಹಾಗಾಗಿ ವಿಳಂಬ ಆಗ್ತಾ ಇದೆ ನಿಜ. ಇನ್ನೂ ಸುಮಾರು ಹನ್ನೊಂದು ಸಾವಿರ ಕೋಟಿ ರೂಪಾಯಿನಷ್ಟು ವೆಚ್ಚದಲ್ಲಿ ಕೆಲಸ ಆಗ್ಬೇಕಾಗಿದೆ, ಸ್ಪೀಡ್ ಅಪ್ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಆಗ್ಬೇಕಾ ಸದ್ಯಕ್ಕೆ ಆಗುದಿಲ್ಲ.
ಖಂಡಿತ ಇದಕ್ಕೆ ಸರ್ಕಾರ ಪ್ರಯಾರಿಟಿ ಕೊಡುತ್ತೆ ಅನ್ನೋ ಮಾತನ್ನ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ.